ಪಟ್ಟಣದ ಪತ್ರಿಕಾ ಭವನದಲ್ಲಿ ಚಿತ್ತಾಪುರ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠ ಕರದಾಳ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಪ್ರಣವಾನಂದ ಸ್ವಾಮೀಜಿ ಮಾತನಾಡಿ, ರಾಜ್ಯದಲ್ಲಿ ಈಡಿಗ, ಬಿಲ್ಲವ, ನಾಮಧಾರಿ, ಧೀವರ, ತೀಯಾ ಸೇರಿದಂತೆ ಇಪ್ಪತ್ತಾರು ಪಂಗಡಗಳನ್ನು ಹೊಂದಿರುವ ಸಮುದಾಯವನ್ನು ಈಗಿರುವ ಟು ಎ ಇಂದ ಎಸ್ಟಿಗೆ ಮೀಸಲಾತಿ ನೀಡುವುದಕ್ಕೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ನಮ್ಮ ಸಮುದಾಯದ ಕುಲ ಕಸುಬಾಗಿರುವ ಸೇಂದಿ ಇಳಿಸುವ ಕಸುಬಿಗೆ ಉಡುಪಿ ಮತ್ತು ಮಂಗಳೂರು ಜಿಲ್ಲೆಗಳಲ್ಲಿ ನೀಡಿರುವ ಅನುಮತಿಯನ್ನು ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೆ ವಿಸ್ತರಿಸಬೇಕು. ಕುಲ ಕಸುಬನ್ನು ಕಳೆದುಕೊಂಡಿರುವ ಕಲ್ಯಾಣ ಕರ್ನಾಟಕದ ಸಂತ್ರಸ್ತ ಈಡಿಗ ಸಮುದಾಯದ ಪ್ರತಿ ಕುಟುಂಬಕ್ಕೆ ಐದು ಎಕರೆ ಕೃಷಿ ಜಮೀನು ಮಂಜೂರು ಮಾಡಬೇಕು. ಬ್ರಹ್ಮಶ್ರೀ ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ಐದು ನೂರು ಕೋಟಿ ಅನುದಾನ ಬಿಡುಗಡೆ ಮಾಡಬೇಕು. ಬೆಂಗಳೂರಿನ ವಿಧಾನಸೌಧದ ಆವರಣದಲ್ಲಿ ಬ್ರಹ್ಮಶ್ರೀ ನಾರಾಯಣಗುರುಗಳ ಪುತ್ಥಳಿಯನ್ನು ಸ್ಥಾಪಿಸಬೇಕು. ಈಡಿಗ ಸಮಾಜದ ಶ್ರದ್ಧಾ ಕೇಂದ್ರವಾದ ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಸೂಕ್ತವಾದ ಭದ್ರತೆಯನ್ನು ನೀಡಿ ಅಗತ್ಯ ಭೂಮಿ ಮಂಜೂರು ಮಾಡಬೇಕು. ಮದ್ಯ ಮಾರಾಟದಲ್ಲಿ ಸಮುದಾಯದ ಇಪ್ಪತ್ತಾರು ಪಂಗಡಗಳಿಗೆ ಶೇಕಡ ಐವತ್ತರಷ್ಟು ಮೀಸಲಾತಿ ನೀಡಿ ಕೋಟಿ ಚೆನ್ನಯ್ಯರ ಹೆಸರನ್ನು ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಇಡುವುದಕ್ಕೆ ಕೇಂದ್ರಕ್ಕೆ ಶಿಫಾರಸು ಮಾಡಬೇಕು. ಶರಣ ಕೋಟಿ ಚೆನ್ನಯ್ಯರ ಜನ್ಮಸ್ಥಳ ಮತ್ತು ಐಕ್ಯ ಸ್ಥಳಗಳಲ್ಲಿ ಅಭಿವೃದ್ಧಿಗೆ ನೂರು ಕೋಟಿ ಅನುದಾನ ನೀಡಬೇಕು. ನಾರಾಯಣ ಗುರುಗಳ ಅಧ್ಯಯನ ಪೀಠವನ್ನು ವಿಶ್ವವಿದ್ಯಾಲಯಗಳಲ್ಲಿ ಸ್ಥಾಪಿಸಬೇಕು ಹಾಗೂ ವಿಶ್ವವಿದ್ಯಾಲಯಕ್ಕೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹೆಸರನ್ನು ಘೋಷಣೆ ಮಾಡಬೇಕು. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿಯಂದು ಅವರ ಹೆಸರನ್ನು ಒಳಗೊಂಡ ರಾಜ್ಯ ಮಟ್ಟದ ಐದು ಲಕ್ಷ ನಗದು ಪುರಸ್ಕಾರ ಹೊಂದಿದ ಪ್ರಶಸ್ತಿಯನ್ನು ಸಮುದಾಯದ ಸಾಧಕರಿಗೆ ನೀಡಬೇಕು. ಉತ್ತರ ಕನ್ನಡ ಭಾಗದಲ್ಲಿನ ಅರಣ್ಯ ಪ್ರದೇಶದಲ್ಲಿ ಉಳುಮೆ ಮಾಡಿಕೊಂಡಿರುವ ಹಾಗೂ ಮನೆಗಳನ್ನು ಕಟ್ಟಿಕೊಂಡಿರುವ ಸಮುದಾಯದವರಿಗೆ ಸಕ್ರಮಗೊಳಿಸಬೇಕು. ಶರಣರಾದ ಹೆಂಡದ ಮಾರಯ್ಯನವರ ಜಯಂತಿಯನ್ನು ಸರ್ಕಾರದಿಂದ ಆಚರಣೆ ಮಾಡಬೇಕು. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ಕ್ಷೇತ್ರವನ್ನು ವಿಧಾನಸಭಾ ಕ್ಷೇತ್ರವನ್ನಾಗಿಸಬೇಕು ಹಾಗೂ ಜಿಲ್ಲೆಯಲ್ಲಿನ ಮುಳುಗಡೆ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ, ವಸತಿ ಕಲ್ಪಿಸಿ ಕೃಷಿ ಜಮೀನು ನೀಡಬೇಕು. ರಾಜ್ಯದಲ್ಲಿ ಸಮುದಾಯದವರಿಗೆ ವಿವಿಧ ವಸತಿ ಯೋಜನೆಗಳಡಿಯಲ್ಲಿ ಇಪ್ಪತ್ತೈದು ಸಾವಿರ ಮನೆಗಳನ್ನು ಮಂಜೂರು ಮಾಡಬೇಕು. ಸಮುದಾಯದ ಟ್ರಸ್ಟ್ಗೆ ವೈದ್ಯ ಕಾಲೇಜು ಮಂಜೂರು ಮಾಡಬೇಕು. ರಾಜ್ಯದ ಶಿವಮೊಗ್ಗ, ಮಂಗಳೂರು, ಕಾರವಾರ, ಉಡುಪಿ ಜಿಲ್ಲೆಯಲ್ಲಿ ಐದು ಎಕರೆ ಜಮೀನಿನಲ್ಲಿ ಐಎಎಸ್, ಕೆಎಎಸ್, ಐಪಿಎಸ್ ಸೇರಿದಂತೆ ಉನ್ನತ ಆಡಳಿತ ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸಬೇಕು ಎನ್ನುವ ಬೇಡಿಕೆಗಳನ್ನು ಇಟ್ಟುಕೊಂಡು ಚಿತ್ತಾಪುರ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠ ಕರದಾಳನಿಂದ ಬೆಂಗಳೂರುವರೆಗೂ ನಲವತ್ತೊಂದು ದಿನಗಳಲ್ಲಿ ಏಳ್ನೂರು ಕಿಲೋಮೀಟರ್ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಫೆಬ್ರವರಿ ಎರಡರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಮುದಾಯದವರ ಬೃಹತ್ ಸಮಾವೇಶವನ್ನು ಆಯೋಜಿಸಿ ನಮ್ಮ ಬೇಡಿಕೆಗಳ ಕುರಿತು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು.
ಇದ್ದಾರೆ.
ಆದ್ರಿಂದ ಈ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಲವತ್ತು ಲಕ್ಷ ಜನಸಂಖ್ಯೆ ಬರುವ ಈಡಿಗ, ಬಿಲ್ಲವ, ನಾಮಧಾರಿ, ಧೀವರು, ತೀಯ ಸಮುದಾಯಗಳು, ಈ ಸಮುದಾಯಗಳ ಹದಿನೆಂಟು ಬೇಡಿಕೆಗಳ ಈಡೇರಿಕೆಗಾಗಿ ಈ ಪಾದಯಾತ್ರೆಯನ್ನು ಇದೇ ಜನವರಿ ತಿಂಗಳು ಆರನೇ ತಾರೀಕು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕರದಾಳ್ ಶಕ್ತಿಪೀಠದಿಂದ ಪ್ರಾರಂಭ ಮಾಡಿದ್ದೇನೆ. ಪ್ರತಿನಿತ್ಯ ಇಪ್ಪತ್ತಿಂದ ಇಪ್ಪತ್ತೈದು ಕಿಲೋಮೀಟರ್ ಪಾದಯಾತ್ರೆ. ಇವತ್ತಿನಿಗೆ ಹನ್ನೆರಡನೇ ದಿನ ಪಾದಯಾತ್ರೆ ನಡೀತಾ ಇದೆ. ಇವತ್ತು ಹಿರೇಕೊಟ್ನೇಕಲ್ ವಾಸ್ತವ್ಯವಿದೆ. ಆ ವಾಸ್ತವ್ಯಕ್ಕೆ ಹೋದರೆ ಎರಡು ನೂರ ಮೂವತ್ತು ಕಿಲೋಮೀಟರ್ ಪೂರೈಸಿದಂಗೆ ಆಗುತ್ತೆ. ಇವು ಹನ್ನೆರಡನೇ ಜವಳಗೆರೆಯಲ್ಲಿ ವಾಸ್ತವ್ಯ ಆಗುತ್ತೆ. ಮತ್ತು ಸಿಂಧನೂರು, ಸಿಂಧನೂರಿಂದ ಗೌರಿಬಾಳ್ ಕ್ಯಾಂಪ್, ಕಾರಡಿಗೆ, ಗಂಗಾವತಿ, ಹೊಸಪೇಟೆ, ಚಿತ್ರದುರ್ಗ, ಬೆಂಗಳೂರು ತಲುಪುತ್ತೆ. ಫೆಬ್ರವರಿ ಹನ್ನೆರಡನೇ ತಾರೀಕು ಈಡಿಗರ ಬೃಹತ್ ಪ್ರತಿಭಟನೆಯನ್ನು ಫ್ರೀಡಂ ಪಾರ್ಕಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸಮಾನತೆ ಮತ್ತು ಸಾಮಾಜಿಕ ನ್ಯಾಯದ ಹೆಸರಲ್ಲಿ ಬಂದಿರತಕ್ಕಂಥ ಕರ್ನಾಟಕದಲ್ಲಿರ್ತಕ್ಕಂಥ ಕರ್ನಾಟಕ ಸರ್ಕಾರ, ಆ ಸರ್ಕಾರದಲ್ಲಿ ಮನವಿ ಮಾಡೋದು ಒಂದೇ, ಈಡಿಗ ಸಮುದಾಯದ ಸೇರಿದಂತೆ ಹಿಂದುಳಿದ ವರ್ಗಗಳು ಇವತ್ತು ರಾಜ್ಯದಲ್ಲಿ ಬೀದಿಯಲ್ಲಿಳಿದು ಹೋರಾಟ ಮಾಡಬೇಕಾದ ಒಂದು ಅನಿವಾರ್ಯತೆ ಇದ್ದಿಲ್ಲ. ಯಾಕಂದ್ರೆ ಅಹಿಂದದ ಹೆಸರಲ್ಲಿ ಬಂದಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗದ ಹೆಸರಲ್ಲಿ ಬಂದಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಈ ಸಮುದಾಯದ ಮುಖಂಡರುಗಳನ್ನ ಕರೆಸಿ ಚರ್ಚೆ ಮಾಡಬೇಕಿತ್ತು. ಹದಿನೆಂಟು ಬೇಡಿಕೆಗಳನ್ನ ಈಡೇರಿಸಲಿಲ್ಲಾದ್ರೂ ಕೂಡ ಒಂದಷ್ಟು ಬೇಡಿಕೆಗಳನ್ನ ಈಡೇರಿಸಬೇಕಿತ್ತು. ಆದರೆ ಇವತ್ತುವರೆಗೂ ಅದು ಆಗಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡೋದು ಒಂದೇ, ಈಡಿಗ ಸಮುದಾಯ ತಾಳ್ಮೆಯನ್ನ ಕಳ್ಕೊಂಡಂದ್ರೆ ಗಾಳಿಗೆ ಹೋಗಿ ಬಿರುಗಾಳಿ ಹತ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಒಂದಷ್ಟು ಕಾಲಗಳು ನಮಗೆ ಅರಿವಿದ್ದಿಲ್ಲ, ಒಂದಷ್ಟು ಕಾಲಗಳು ಈಡಿಗ ಸಮುದಾಯ ಯಾವುದೂ ಹೋರಾಟವನ್ನ ಮಾಡಲಿಲ್ಲ, ಬೀದಿಕ್ಕೆ ಬಂದಿರಲಿಲ್ಲ. ಈಡಿಗ ಸಮುದಾಯದ ಕುಲಕಸಬನ್ನು ಎರಡು ಸಾವಿರದ ನಾಲ್ಕನೇ ಇಶ್ಯೂವಲ್ಲಿ ಜುಲೈ ಇಪ್ಪತ್ತೇಳನೇ ತಾರೀಕು ನಿಷೇಧ ಮಾಡಿದರು. ಕರ್ನಾಟಕ ರಾಜ್ಯದಲ್ಲಿ ಅದು ಮಂಗಳೂರು ಮತ್ತು ಉಡುಪಿಯಲ್ಲಿ ಇವತ್ತು ಕೂಡ ಸೇಂದಿ ಇದೆ. ಒಂದು ರಾಜ್ಯದಲ್ಲಿ ಎರಡು ಕಾನೂನು ಯಾಕೆ? ಇವತ್ತು ಸೇಂದಿ ಅಂತಕ್ಕಂಥದ್ದು ಒಂದು ಅಮಲ ಪದಾರ್ಥ ಅಲಂಕಾರವನ್ನ ಮಾಡಿ ನಮ್ಮ ಕಸಬನ್ನ ಕಸ್ಕೊಂಡಿರ್ತಕ್ಕಂಥದ್ದು. ಯಾವುದೂ ಪರ್ಯಾಯ ವ್ಯವಸ್ಥೆ ಯಾವ ಸರ್ಕಾರವೂ ನಮಗೆ ಮಾಡಿಕೊಡ್ಲಿಲ್ಲ. ನಮ್ಮ ಸಮುದಾಯದಿಂದ ಕೂಡ ಬಹಳ ದೊಡ್ಡ ಹೋರಾಟ ಕೂಡ ಆಗಲಿಲ್ಲಾದ ಹಿನ್ನೆಲೆಯಲ್ಲಿ ಇವತ್ತು ಸಮುದಾಯ ಈ ಪರಿಸ್ಥಿತಿಗೆ ಬಂದಿದೆ. ಈಡಲ್ಲ ಹತ್ತು ಪರ್ಸೆಂಟಿನ ಒಳಗಡೆ ಇರತಕ್ಕಂಥ ಸಮುದಾಯ ಶ್ರೀಮಂತಿಕೆ ಇರ್ಬೋದು, ಆದ್ರೆ ತೊಂಬತ್ತು ಪರ್ಸೆಂಟ್ ಕೂಡ ಈ ಸಮುದಾಯ ಬಹಳ ತುಂಬಾ ಬಡತನದಲ್ಲಿರ್ತಕ್ಕಂಥ ಸಮುದಾಯ. ಆದ್ರಿಂದ ನಮಗೆ ಹದಿನೆಂಟು ಬೇಡಿಕೆಗಳನ್ನ ಹಿಡ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ಆ ಬೇಡಿಕೆಗಳನ್ನೇ ಈಡೇರಿಸಬೇಕಾದ ಜವಾಬ್ದಾರಿಯನ್ನು ರಾಜ್ಯ ಸರ್ಕಾರ ಅಲ್ಲಿ ಇದೆ. ಫೆಬ್ರವರಿ ಹನ್ನೆರಡನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಮಹಾಶಕ್ತಿ ಪ್ರದರ್ಶನ ಈಡಿಗರದಾಗುತ್ತೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ನಿಗಮಕ್ಕೆ ಐನೂರು ಕೋಟಿಯನ್ನ ಬಿಡುಗಡೆ ಮಾಡಬೇಕು. ಈಡಿಗ ಸಮುದಾಯವನ್ನು ಸಾಧ್ಯವಾಗುತ್ತೆ ಅಂದ್ರೆ ಕುಲಶಾಸ್ತ್ರ ಅಧ್ಯಯನವನ್ನು ಮುಗಿಸಿ ಎಸ್ ಟಿ ಮೀಸಲಾತಿಗೆ ಸೇರಿದಂಗ ಪ್ರಜ್ಞೆ ಆಗುತ್ತೆ ಅಂತ ನೋಡ್ಕೋಬೇಕು. ಅದೇ ರೀತಿಯಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಕಸಬು ಕಳೆದುಕೊಂಡ ಕುಲ ಬಾಂಧವರಿಗೆ ಮಿನಿಮಮ್ ಎರಡು ಎಕರೆಯಿಂದ ಐದು ಎಕರೆ ಜಮೀನನ್ನೇ ಆ ಅವರಿಗೆ ನೀಡಬೇಕು ಅಂತಕ್ಕಂಥದ್ದು. ಹಾಗೆ ಆ ವಿಧಾನಸಭೆಯ ಎದುರುಗಡೆ, ಅಲ್ಲ ವಿಧಾನಸಭೆಯ ಸದನದ ಸಭೆಯ ಅಂಗಣದಲ್ಲಿ ನಾರಾಯಣ ಗುರುಗಳ ಪುತ್ಥಳಿಯನ್ನೇ ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು. ಹೀಗೆ ಹದಿನೆಂಟು ಬೇಡಿಕೆಗಳು ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೇವೆ. ಒಂದು ಹೋರಾಟ ಅಂದ್ರೆ ಗೊತ್ತೇ ಇಲ್ಲ, ಒಂದು ಎಲಮರೆಕಾಯಿ ಇದ್ದಂಗೆ ಈಡಿಗ ಸಮುದಾಯ. ಇವತ್ತು ರಾಜ್ಯದ ಪ್ರಬಲ ಸಮುದಾಯಗಳು ಬೀದಿಗೆ ಇಳಿದು ಹೋರಾಟ ಮಾಡುವ ಸಂದರ್ಭದಲ್ಲಿ ಇವತ್ತು ನಾವು ಹಿಂದುಳಿದ ವರ್ಗದ ವಿಶೇಷವಾಗಿ ಈಡಿಗ ಸಮುದಾಯ ಇವತ್ತು ಬೀದಿಯಲ್ಲಿ ಇಳಿಬೇಕಾದ ಪರಿಸ್ಥಿತಿಯನ್ನಾಯಿತು. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡೋದು ಒಂದೇ, ಕೇವಲ ಹಿಂದುಳಿದ ವರ್ಗ ಅಂದ್ರೆ ಒಂದೇ ಜಾತಿ ಅಲ್ಲ, ಒಬ್ಬರೇ ನಾಯಕರುಗಳಲ್ಲ. ಈಡಿಗ ಸಮುದಾಯದಲ್ಲಿಯೂ ಕೂಡ ಬ ಇವತ್ತು ಆರು ಜನ ಶಾಸಕರುಗಳು, ಅದರಲ್ಲಿ ಇಬ್ಬರು ಎಂ ಎಲ್ ಸಿ, ಅದರಲ್ಲಿ ಒಬ್ಬರು ಮಂತ್ರಿಯು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ. ಅವರಿಗೂ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವು ಸಮುದಾಯದ ನೋವುಗಳನ್ನೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೂಡಲೇ ಚರ್ಚೆ ಮಾಡಲಿಲ್ಲ ಆದ್ರೆ, ನೀವು ಸಮುದಾಯದ ನೋವುಗಳನ್ನೇ ಸಮುದಾಯದ ಬೇಡಿಕೆಗಳನ್ನೇ ಈಡೇರಿಸೋಕ್ಕೋಸ್ಕರ ವಿಧಾನಸಭೆಯೊಳಗಡೆ ಮಾತನಾಡಿಲ್ಲ ಅಂದ್ರೆ, ನಾಳೆ ನಿಮ್ಮ ಕ್ಷೇತ್ರದಲ್ಲಿಯೂ ಕೂಡ ಕ್ಷೇತ್ರವಾರು ಪಾದಯಾತ್ರೆಯನ್ನು ನಾನು ಪ್ರಾರಂಭ ಮಾಡುತ್ತೇನೆ ಅಂತಕ್ಕಂಥದ್ದು ಸಮುದಾಯದ ಶಾಸಕರುಗಳಿಗೂ ಸಮುದಾಯದ ಮಂತ್ರಿಗಳಿಗೂ ನಾನು ಹೇಳತಕ್ಕಂಥದ್ದು. ಯಾಕಂದ್ರೆ ಈಡಿಗರು ಇಲ್ಲಿವರೆಗೆ ಹೋರಾಟಕ್ಕೆ ಬಂದಿಲ್ಲ, ಅದೇ ನೀ ಬಂಡವಾಳ ಮಾಡಿಕೊಂಡಿದ್ದಾರೆ. ಅನ್ಯಾಯ ಆಗಿದೆ, ಸಮುದಾಯಕ್ಕೆ ನ್ಯಾಯ ಕೊಡಿಸಬೇಕಾಗತ್ತೆ. ಕಾವಿ ಹಾಕಿದ ಸ್ವಾಮೀಜಿಗಳು ಸಮೇತ ಇವತ್ತು ಜಾತಿಯ ಪರವಾಗಿ ಹೋರಾಟ ಮಾಡೋದು ಏನಕ್ಕೋಸ್ಕರ ಅಂದ್ರೆ ಈ ಜಾತಿಗೆ ಬಹಳ ದೊಡ್ಡ ಅನ್ಯಾಯ ಆಗ್ತಾ ಇದೆ. ವಿಶೇಷವಾಗಿ ಈಡಿಗ ಸಮುದಾಯವನ್ನೇ ಸಂಪೂರ್ಣವಾಗಿ ಮುಗಿಸುವ ಹುನ್ನಾರ ನಡೀತಾ ಇದೆ. ಇದನ್ನ ನೋಡಿಕೊಂಡು ಕುತ್ಕೊಳ್ಳಕ್ಕಾಗೋದಿಲ್ಲ. ಸಮುದಾಯ ಮತ್ತು ಶರಣರಿದ್ರು, ಅದರಲ್ಲಿ ಎಲ್ಲ ಶರಣರು ಕೂಡ ವಚನಗಳನ್ನ ಬರೆದ್ರು. ಇವತ್ತು ಈಡಿಗ ಸಮುದಾಯದಿಂದ ಎರಡು ಶರಣರುಗಳಿದ್ರು, ಒಬ್ಬರು ಈಡಿಗರ ಅಕ್ಕಮ್ಮ, ಇನಿಯೊಬ್ಬರು ಹೆಂಡದ ಮಾರಯ್ಯ. ಇವರು ಬರೆದಿರತಕ್ಕಂಥ ವಚನಗಳು ಕೂಡ ಹೊರಗಡೆ ಬಂದಿಲ್ಲ. ಅಷ್ಟೇ ಅಲ್ಲ, ಹಿಂದುಳಿದ ವರ್ಗದ ಅತಿ ಹಿಂದುಳಿದ ವರ್ಗದ ಶರಣರುಗಳು ಅನುಭವ ಮಂಡದಲ್ಲಿ ಇದ್ರೆ ಅವರ ವಚನಗಳು ಇವತ್ತು ಪ್ರತ್ಯೇಕವಾಗಿ ರಚನೆ ಆಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡುವುದು, ಹಿಂದುಳಿದ ಅತಿ ಹಿಂದುಳಿದ ವರ್ಗಗಳ ಶರಣರುಗಳ ಆ ವಚನಗಳನ್ನು ಪ್ರತ್ಯೇಕವಾಗಿ ಮುದ್ರಣೆ ಮಾಡಿ ಎಲ್ಲ ಕಡೆ ಕೂಡ ಹಂಚಬೇಕಾದ ಅವಶ್ಯಕತೆ ನಿರ್ಮಾಣವಾಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ ನಾನೊಂದು ನೆನಪಿಸಿಕೊಡ್ತೇನೆ, ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ತಮ್ಮ ಮುಖಮುದ್ರೆ, ತಮ್ಮ ಫೇಸ್, ಅದನ್ನ ಕಳೀಬೇಡಿ ದಯವಿಟ್ಟು. ಸಮುದಾಯಗಳ ಸಮುದಾಯಗಳ ತಾಳ್ಮೆಯನ್ನೇ ತಾವು ಏನು ಮಾಡಬಾರದು, ಅದನ್ನು ನೋಡಿಕೊಂಡು ಸುಮ್ಮನೆ ಕೂಡಬೇಡಿ. ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲಿ ಮನವಿ ಮಾಡುತ್ತೇನೆ, ಈಡಿಗ ಸಮುದಾಯವನ್ನೇ ಬೇಡಿಕೆ ಈಡೇರಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಅಹಿಂದೆಯನ್ನು ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಧೀಮಂತ ನಾಯಕರುಗಳಾದ J P Narayanaswamy, R N ಜಾಲಪ್ಪನವರು ಲಕ್ಷಾಂತರ ಕೋಟ್ಯಂತರ ಹಣೆಯನ್ನು ಕೊಟ್ಟರು. ಯಾಕೆಂದ್ರೆ ಹಿಂದುಳಿದ ವರ್ಗಗಳ ಒಂದು ಸಂದೇಶ ಬರಲಿ. ಸಿದ್ದರಾಮಯ್ಯನವರು ದೇಶ ಕಂಡೊಬ್ಬ ನಾಯಕ, ಅದು ಎರಡನೇ ಪ್ರಶ್ನವನ್ನೇ ಇಲ್ಲ. ಆದ್ರೆ ತಾವು ಮುಖ್ಯಮಂತ್ರಿ ಆದಾಗ ನಮ್ಮಂತ ಬಡ ಸಮುದಾಯಗಳು ಬೀದಿಗೆ ಇಳಿದು ಏಳ್ನೂರು ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿದ ಸಂದರ್ಭದಲ್ಲಿ ಸನ್ಮಾನ್ಯ ದೇವರಾಜ ಅರಸವರ ಆ ರೆಕಾರ್ಡ್ ಅನ್ನ ಮುರಿಯಕ್ಕೆ ಸಾಧ್ಯವಾಗುತ್ತಾ ಅಂತಕ್ಕಂಥ ತಾವೇ ಯೋಚನೆ ಮಾಡಬೇಕು ಅಂತಕ್ಕಂಥ ನಾನು ಹೇಳುತ್ತೇನೆ. ಇವತ್ತು ಈಡಿಗ ಸಮುದಾಯ ನಾಳೆ ಹನ್ನೆರಡನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ತಲುಪುವ ಸಂದರ್ಭದಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಅಂತ ಮನವಿಯನ್ನು ನಿಮ್ಮಲ್ಲಿ ಮಾಡುತ್ತೇನೆ. ಇಷ್ಟು ನಾನು ಹೇಳಬಲ್ಲ ವಿಷಯ ಒಂದು ಪ್ರತ್ಯೇಕವಾಗಿರ್ತಕ್ಕಂಥದ್ದು. ಜಾತಿಯ ಒಬ್ಬ ವ್ಯಕ್ತಿ ನಿಂತಿದೆ ಅಂತ ಒಂದೇ ಕಾರಣಕ್ಕೆ ಅವರನ್ನೇ ವಿಶೇಷವಾಗಿ ಸನ್ಮಾ ಸಪೋರ್ಟ್ ಮಾಡಬೇಕು ಅಂತ ಇರುವುದಿಲ್ಲ. ಯಾಕೆಂದ್ರೆ ಅಲ್ಲಿ ಆ ಹಿಂದೆ ಇರತಕ್ಕಂಥ ಎಂ ಪಿಗಳಾಗಿ ಎಲ್ಲರೂ ಕೂಡ ಸಮಾಜಕ್ಕೆ ಸಾಕಷ್ಟು ಸೇವೆಯನ್ನ ಮಾಡಿದ್ದಾರೆ. ಪ್ರತಿ ತಾಲೂಕುಗಳಿಗೂ ಎರಡು ಎಕರೆ ಜಮೀನು ಈಡಿಗರ ಭವನನ್ನ ಕಟ್ಟಿಕೊಟ್ಟಿದ್ದಾರೆ. ಸಿಗಂದೂರು ಹೋಗುವ ದೇವಸ್ಥಾನವನ್ನು ನಾಲ್ಕುನೂರ ಎಂಬತ್ತೇಳು ಕೋಟಿ ರೂಪಾಯಿಯಲ್ಲಿ ಕೇಂದ್ರದಿಂದ ಪಾಸ್ ಮಾಡಿಕೊಂಡು ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆದ್ರಿಂದ ಜಾತಿಯವರು ನಿಂತಾಗ ಅವ್ರಿಗೆ ಹಾಕಬೇಕು ಅನ್ನೋದಕ್ಕಿಂತ ನಾನು ಹೇಳೋದೇನಪ್ಪ ಅಂದ್ರೆ, ಬಂಗಾರಪ್ಪನವರು ಇದ್ದ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರು ಮುಖ್ಯಮಂತ್ರಿ ಆಗುವುದಕ್ಕೆ ಅವಕಾಶವನ್ನೇ ಬಂದರೂ ಕೂಡ ಅವರು ರಾಜಕಾರಣಕ್ಕೆ ಬಂದಿಲ್ಲ. ರಾ ಸಣ್ಣ ದಿವಂಗತ ರಾಜ್ಕುಮಾರ್ ಅವರ ಫ್ಯಾಮಿಲಿ ದೊಡ್ಡ ಮನೆಯಿಂದ ಕರೀತಾರೆ. ಅವರನ್ನೇ ದೊಡ್ಡ ಮನೆಯಾಗೇ ಉಳಿಬೇಕು ಅಂತಕ್ಕಂಥ, ದೊಡ್ಡ ಮನೆತನದಿಂದ ನೋಡ್ಕೊಂಡು ಇರಬೇಕು ಅಂತಕ್ಕಂಥದ್ದು ನಮಗೆ ನಮ್ಮ ಕನಸು. ರಾಜಕೀಯ ಅಂತ ಕೆಸರಕ್ಕೆ ಬೆರಬಾಡಿ ಬೆರಬೆ ಬೆರಬಾಡ ಅಂತಕ್ಕಂಥದ್ದು ಕೂಡ ನಮಗೆ ಇತ್ತು. ಅವರು ಬಂದ್ರು, ಅವರು ಎಲ್ಲಿ ಹೇಳಬೇಕಿತ್ತೋ ನಾವು ಮನವರಿಕೆ ಮಾಡಿ ಹೇಳಿದೀವಿ. ಆ ಸಂದರ್ಭದಲ್ಲಿ ದೇವಸ್ಥಾನ ಸಂಪೂರ್ಣವಾಗಿ ಜವಾಬ್ದಾರಿ ಯಾರದು? ಈಡಿಗರದು. ಇವತ್ತು ಕೂಡ ಗರ್ಭಗುಡಿ ಒಳಗಡೆ ಕಾಟಮಾಯ ದೇವಸ್ಥಾನ ಅಂತ ಹೇಳ್ತಾರೆ, ಅಲ್ಲಿ ಮುತ್ತಪ್ಪ ದೇವಸ್ಥಾನ ಅಂತ ಹೇಳ್ತಾರೆ. ಇವತ್ತು ಕೂಡ ದೇವಸ್ಥಾನದ ಒಳಗಡೆ ಗರ್ಭಗುಡಿಯಲ್ಲಿ ಕೊಡೋದು ಸೇಂದಿ ಮತ್ತು ಒಣ ಮೀನು ಕೊಡ್ತಾರೆ. ಇವತ್ತು ಕೂಡ ಅಲ್ಲಿ ಕೊಡದೆ. ಆದ್ರಿಂದ ನೀರ ರಾಷ್ಟ್ರೀಯ ಒಂದು ಪಾನೀಯವಾಗಿ ಮಾಡಬೇಕು ಅಂತಕ್ಕಂಥದ್ದು ಎರಡನೇ ಮಾತನ್ನೇ ಇಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಸ್ವದೇಶಿ ಉತ್ಪನ್ನಗಳಂತ ಹೇಳುತ್ತಾರೆ. ಸ್ವದೇಶಿ ಸ್ವದೇಶಿ ಬೇಕು, ಸ್ವದೇಶಿ ಬೇಕು ಅಂತ. ನೀರ ಸ್ವದೇಶಿ, ಆ ಸ್ವದೇಶಿ ನೀವು ಇಡೀ ಎಲ್ಲರಿಗೂ ಸಿಗುವಂಗ ಮಾಡಬೇಕು. ಮತ್ತೆ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು ಹಿಂದಿನ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತೆರಡರ ಹೋರಾಟ ಮಾಡುವ ಸಂದರ್ಭದಲ್ಲಿ ಇವರಿಬ್ಬರೂ ನನ್ನ ಜೊತೆ ಪಾದಯಾತ್ರೆ ಮಾಡಿದರು. ಇಬ್ಬರೂ ಕೂಡ ನನಗೆ ಬಹಳಷ್ಟು ವಾಗ್ದಾನವನ್ನ ಕೊಟ್ಟರು. ಆದರೆ ಇಬ್ಬರು ಈಗ ಮೌನಿಗಳಾಗಿ ಕೂತಿದ್ದಾರೆ. ಅದಕ್ಕೆ ನಾನು ಹೇಳುವುದು, ಎಲ್ಲಾ ರಾಜಕೀಯ ಮುಖಂಡರು ಕೇಳತಕ್ಕಂಥದ್ದು ಒಂದೇ, ನೀವು ಪಕ್ಷನಿಷ್ಠ ಇರಲಿ, ವ್ಯಕ್ತಿನಿಷ್ಠ ಇರಲಿ, ಅದನ್ನ ಜೊತೆ ನಿಮ್ಮ ನಿಮ್ಮ ಸಮುದಾಯವೂ ಕೂಡ ತೆಗೆದುಕೊಂಡು ಹೋಗಲಿಲ್ಲ ಆದ್ರೆ ಇವತ್ತು ಅದಕ್ಕೆ ಮುಖ್ಯಮಂತ್ರಿಗಳು ನೋಡಿ ಕಲಿಯಿರಿ, ಹೇಗೆ ಸಮಾಜಕ್ಕೆ ಸಂಘಟನೆ ಮಾಡಬೇಕು, ಸಮುದಾಯಕ್ಕೆ ಏನು ಕೊಡುಗೆ ಕೊಡಬೇಕು, ಸಮುದಾಯಕ್ಕೆ ಏನ್ ಮಾಡಬೇಕು ಅನ್ನೋದು ಮಾನ್ಯ ಮುಖ್ಯಮಂತ್ರಿಗಳು ನೋಡಿ ಕಲಿಯಬೇಕು. ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ಕೂಡ ಮುಖ್ಯಮಂತ್ರಿಗಳ ಮುಟ್ಟಕ್ಕೆ ಶಕ್ತಿ ಬರೋದಿಲ್ಲ, ಯಾಕಂದ್ರೆ ಇಡೀ ಸಮಾಜ ಅವರ ಪರವಾಗಿ ನಿಂತಿದ್ದಾರೆ.
ಈ ಸಂದರ್ಭದಲ್ಲಿ ಶಿವರಾಜ್ ನಾಯಕ, ಸಮುದಾಯದ ಮುಖಂಡರಾದ ಶ್ರೀರಾಮುಲು ನೀರಮಾನ್ವಿ, ಲಕ್ಷ್ಮಣ್ ಮಾನ್ವಿ, ಹನುಮಂತ ವಲ್ಕಂದಿನ್ನಿ, ಚಂದ್ರಶೇಖರ್, ಅಶೋಕ್ ಚಾಗಬಾವಿ, ಅಶೋಕ್ ಮುಷ್ಟೂರು, ಶರಣಬಸವ ನೀರಮಾನ್ವಿ, ಸತ್ಯಪ್ಪ ಮಾನ್ವಿ, ಗುರುರಾಜ್ ಜೂಕೂರು, ಎಸ್ ರಂಗನಾಥ್, ವಿನೋದ್, ದೇವಪ್ಪ ಸಾದಾಪೂರು ಸೇರಿದಂತೆ ಇನ್ನಿತರರು ಇದ್ದರು.